ನಾನು ರಾತ್ರಿ ಎರಡು ಗಂಟೆವರೆಗೂ ಈ ರಿಪೋರ್ಟನ್ನು ಸಂಪೂರ್ಣವಾಗಿ ಓದಿದ್ದೀನಿ. ನೂರ ನಾಲ್ಕು ಪೇಜ್ ಇರುವಂಥ ರಿಪೋರ್ಟನ್ನು ಸಂಪೂರ್ಣವಾಗಿ ಓದಿದ್ದೀನಿ ನಾನು. ಇದರಲ್ಲಿ ಎಲ್ಲಿ ನೀವು ಹೇಳಿದ್ದೀರಿ ಬಿ ಎಂ ಪಾರ್ವತಿಯವರು ಇಲ್ಲ Siddaramaiah ನವರು ಇಲ್ಲ ಅವ್ರ ಮನೆಯವರು ಮನಿ ಲಾಂಡ್ರಿಂಗಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದಕ್ಕೆ ಎಲ್ಲ ಅದು ಪ್ರೂಫನ್ನು ಒದಗಿಸ್ಕೊಡುವಂಥ ಕೆಲಸವನ್ನು ನೀವು ಮಾಡಿದ್ದೀರಾ? ಇತರೆ ಒಂದು ಸಾವಿರದ ತೊಂಬತ್ತೈದು ಸೈಟ್ಗಳ ಪೈಕಿ ಕೆಲವು ಇರ್ರೆಗ್ಯುಲಾರಿಟಿ, ಇಲ್ಲಿಗ್ಯುಲಾರಿಟಿ ಆಗಿರುವಂಥದ್ದಕ್ಕೆ ದಾಖಲೆಗಳನ್ನು ಕೊಟ್ಟಿದ್ದೀರಿ. ಅದನ್ನು ನಾನು partially I agree with that. Mysuru urban development ಅಥಾರಿಟಿನಲ್ಲಿ ಕೆಲವು ಲೋಪಗಳಾಗಿದ್ದಾವೆ, ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥದ್ದಕ್ಕೆ ಕೆಲವು ದಾಖಲೆಗಳನ್ನು, ದಾಖಲಾತಿಗಳನ್ನು ನೀವು ನಮೂದನೆ ಮಾಡಿದ್ದೀರಿ, ದಾಖಲೆಗಳನ್ನು ಪ್ರೊವೈಡ್ ಮಾಡಿದ್ದೀರಿ. ಅದನ್ನು ತನಿಖೆ ಮಾಡಿ, ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಮಾನ್ಯ ಶ್ರೀಮತಿ ಬಿ ಎಂ ಪಾರ್ವತಿಯವರ ವಿಚಾರದಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಪಡೆದಿರುವಂಥದ್ದು ಮತ್ತು ವಾಪಸ್ ಕೊಟ್ಟಿರುವಂಥದ್ದು, ಅದಕ್ಕೆ ನೀವು ಹತ್ತು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಹಾಕಿದ್ರಿ. Summary: the offence of money laundering in the case of Shri Siddaramaiah, Shrimati B M Parvathi, Shri Mallikarjuna Swamy and others can be summarised as below ಅಂತ ಹಾಕಿದ್ರಿ. ಒಂದು, the land was originally acquired by MUDA for rupees three lakh twenty four thousand seven hundred rupees ಅಂತ ಹಾಕ್ತೀರಿ. ಓಕೆ, ಹೌದು, the land was originally acquired by MUDA and given the compensation of ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಕಾಂಪನ್ಸೇಷನ್ ಕೊಟ್ಟಿದ್ದೀರಿ ಮೂಡಾದವರು. ಆ ಕಾಂಪನ್ಸೇಷನ್ ತಗೊಳ್ಳುವಂಥ ಕೆಲಸವನ್ನು ದೇವರಾಜವರು ಮಾಡಿಲ್ಲ. ನೋಟಿಫೈಡ್ ಮಾಡಿದ್ದು ಯಾವಾಗ? ಅದನ್ನು ಹೇಳ್ಬೇಕಲ್ಲ ಸ್ಪಷ್ಟವಾಗಿ, ED ಅವರು ಹೇಳ್ಬೇಕಲ್ಲ. It was notified in nineteen ninety two. ಏನು what was the land of the during that period? Nineteen ninety ಟೂನಲ್ಲಿ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಇತ್ತು. ಅದ್ರ ಪ್ರಕಾರ ಅದನ್ನು ಅಲಾಟ್ ಮಾಡುವಂಥ ಕೆಲಸವನ್ನು ದೇವರಾಜು ಮಾಡಿದ್ದಾರೆ. Okay, and it was denotified, notified in nineteen ninety two and denotified in nineteen ninety seven. The ಎರಡನೇ ಪಾಯಿಂಟ್ ನೀವು ನಮೂದನೆ ಮಾಡಿರುವಂಥದ್ದು, same was illegally denotified based on the incorrect facts and under influence ಅಂತೀರ ನೀವು. ಡಿನೋಟಿಫೈ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ಆವಾಗ Siddaramaiah ನವರ ಪಾತ್ರನೇ ಇಲ್ಲ ಇಲ್ಲಿ. ಯಾಕಂದ್ರೆ land it was not belonging to B M Parvathi. B M ಪಾರ್ವತಿಯವರ ಹೆಸರಿಗೆ ಬಂದಿದ್ದು ಎರಡು ಸಾವಿರದ ಹತ್ತನೇ ಇಸ್ವಿನಲ್ಲಿ, ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಿಗೆ ಬಂದಿದ್ದು ಎರಡು ಸಾವಿರದ ಐದನೇ ಇಸ್ವಿನಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಡಿನೋಟಿಫೈ ಮಾಡುವಾಗ Siddaramaiah ನವರು ಪೂರ್ವಗ್ರಹ ಪೀಡಿತವಾಗಿ ಆ ಏಳು ವರ್ಷ ಎಂಟು ವರ್ಷ ನಂತರ ನಾನು ಅದನ್ನು ಪರ್ಚೇಸ್ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅನ್ನುವಂಥದ್ದು ನೀವು ಪದ ಉಪಯೋಗಿಸಿದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? In what way Siddaramaiah had influenced? Nineteen ninety ಸೆವೆನಲ್ಲಿ Siddaramaiah ನವರು ಉಪಮುಖ್ಯಮಂತ್ರಿ ಆಗಿದ್ದರು, ಅದನ್ನು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ಇಂಡೈರೆಕ್ಟಾಗಿ ಸುಳ್ಳನ್ನು ಹೇಳುವಂಥ ಕೆಲಸವನ್ನು ನೀವು ಮಾಡಿದ್ದೀರಿ.
ಆಮೇಲೆ ಇದು with incorrect facts and under influence ಅಂತ ಹೇಳ್ತೀರಿ. ಇನ್ಕರೆಕ್ಟ್ ಫ್ಯಾಕ್ಟ್ಸ್ ಅಂದರೆ ನೀವು ಆ್ಯಕ್ಷನ್ ತಗೊಳ್ರಿ, ಯಾವ ಡಿ ನೋಟಿಫೈ ಮಾಡಿದ್ದಾನೆ ಸರಿ ಇಲ್ಲ ಅನ್ನುವಂಥದ್ದಕ್ಕೆ ಆ್ಯಕ್ಷನ್ ತಗೊಳ್ಳುವಂಥ ಕೆಲಸವನ್ನು ಮಾಡಿ. We don't have any objection at all. ಯಾರು ತಪ್ಪು ಮಾಡಿದರೆ ಡಿನೋಟಿಫೈ ಮಾಡುವಂಥ ವಿಚಾರದಲ್ಲಿ please take action. In what way Mister Siddaramaiah was involved ಅನ್ನುವಂಥದ್ದು ನೀವು ಸ್ಪೆಸಿಫಿಕ್ಕಾಗಿ ಹೇಳಿ, ಯಾಕೆ ಹೇಳ್ತಾ ಇಲ್ಲ? ಮೂರನೇ ಅಬ್ಸರ್ವೇಷನ್ ನಿಮ್ಮದು, subsequently the land was purchased by Shri B M Mallikarjuna Swamy as agriculture land despite the fact development has already been undertaken by MUDA and sites have been allotted. However, no objection or claim of compensation was claimed. ಇದು ನೋಡಿ, ಇದು ಹಸಿ ಸುಳ್ಳು ಅನ್ನುವಂಥದ್ದಕ್ಕೆ ಇದು ಒಂದು ಭಾಳ ಸ್ಪಷ್ಟವಾದಂಥ ಉದಾಹರಣೆ. ಮಲ್ಲಿಕಾರ್ಜುನ ಸ್ವಾಮಿಯವರು ಪರ್ಚೇಸ್ ಮಾಡಿದ್ದು ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ, ಡಿನೋಟಿಫೈ ಆಗಿರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ತೊಂಬತ್ತೇಳರಲ್ಲಿ ಡಿನೋಟಿಫೈ ಆಡ ಆದ ಮಾದಿ ಆದಮೇಲೆ ಆ ಜಮೀನು ಯಾರ್ದು? ಮೂಡ ವ್ಯಾಪ್ತಿ ಬರುತ್ತಾ? ಸರ್ಕಾರದ್ದ ಇಲ್ಲ ಡೆಪ್ಟಿ ಕಮಿಷನರ್ದ? ಅದು that belongs to Devaraj. ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಡೆವಲಪ್ ಆಗೋಗಿದೆ ಅಂದರೆ ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ನೀವು ಸ್ಯಾಟ್ಲೈಟ್ ಅಂದರೆ ಸ್ಯಾಟ್ಲೈಟ್ ಮೂಲಕ ಎರಡು ಸಾವಿರದ ನಾಲ್ಕರಲ್ಲಿ ಏನು ಏನಿತ್ತು ಅಂತ ಸ್ಯಾಟ್ಲೈಟ್ ತೋರಿಸುತ್ತಾ? ನೀವು ಎಷ್ಟರ ಮಟ್ಟಿಗೆ ಹಸಿ ಸುಳ್ಳು ಹೇಳ್ತೀರಿ? ಅಂದರೆ ಐವತ್ತು ವರ್ಷದಿಂದ ಈ ಈ ಜಾಗ ಏನಾಗಿತ್ತು ಅಂತ ಸ್ಯಾಟ್ಲೈಟ್ ನೋಡಿ ಸ್ಯಾಟ್ಲೈಟಲ್ಲಿ ನೋಡ್ಬೋದಾ? ಆ ಥರ ಟೆಕ್ನಿಕಾಲಿಟಿ, ಸೈನ್ಸ್ ಟೆಕ್ನಾಲಜಿ ನಾವು ಕಂಡಿದ್ದೀವಾ? ನೀವು ಹೇಳ್ತಾ ಇದ್ದೀರಿ ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಡೆವಲಪ್ ಆಗೋಗಿತ್ತು, ಸ್ಯಾಟ್ಲೈಟ್ ಇಮೇಜಸಲ್ಲಿ ನಾವು ನೋಡಿದ್ದೀವಿ ಅಂತ. ಸ್ಯಾಟ್ಲೈಟ್ ಇಮೇಜಸ್ ಈಗಿನ ಸ್ಯಾಟ್ಲೈಟ್ ಇಮೇಜ್ ಕೊಡುತ್ತೆ ರೀ ED ಅವರೇ. ಎರಡು ಸಾವಿರದ ನಾಲ್ಕರಲ್ಲಿ ಏನಿತ್ತು ಅಂತ ಸ್ಯಾಟ್ಲೈಟ್ ಇಮೇಜ್ ಇದೆಯಾ ನಿಮ್ಮ ಹತ್ರ? ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಏನಿತ್ತು ಆ ಜಾಗದಲ್ಲಿ ಎನ್ನುವಂಥ ಸ್ಯಾಟ್ಲೈಟ್ ಇಮೇಜ್ ಇದೆಯಾ? ಸ್ಯಾಟ್ಲೈಟ್ ಹಿಂದಿಂದ ಕೊಡುತ್ತಾ? ನಾನು ಏನಾಗಿದ್ದೆ ಐವತ್ತು ವರ್ಷದ ಹಿಂದೆ ಅನ್ನುವಂಥ ಸ್ಯಾಟ್ಲೈಟ್ ಅದನ್ನು ಹೇಳ್ಬೋದಲ್ವಾ ಭವಿಷ್ಯನ? What is this nonsense? Utter nonsense. E D is completely lying. ಆಮೇಲೆ ಇನ್ನೊಂದು ಹೇಳ್ತೀರಿ, land converted into residential land based on incorrect spot inspection reports and no objection from MUDA ಅಂತಾನೆ. ಮೂಡಾದ ಡಿನೋಟಿಫೈ ಮಾಡಿ ಆದ್ಮೇಲೆ ಮೂಡಾದವನು ಯಾಕೆ ಅಬ್ಜೆಕ್ಟ್ ಮಾಡ್ತಾನೆ? When land was denotified, in what way MUDA is concerned, connected, I am not understanding. These are the important points which you have noted. Money ಲಾಂಡ್ರಿಂಗಲ್ಲಿ ನೀವು ಇದನ್ನು ನೋಟ್ ಮಾಡಿದ್ದೀರಿ ಆ್ಯಂಡ್ ಲೋಕಾಯುಕ್ತ ಕೊಡುವಂಥ ಕೆಲಸವನ್ನು, ಕೋರ್ಟ್ ಕೊಡುವಂಥ ಕೆಲಸವನ್ನು ಮಾಡಿದ್ದೀರಿ. ಅದ್ರ ಬೇಸಿಸ್ ಮೇಲೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನಿಮಗೆ.